Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ರೇಷ್ಮೆ ಸೀರೆಗೆ ಸಿಂಪಲ್ಲಾಗಿ ಯಾವ ಥರ ಸೀರೆ ಕುಚ್ಚನ್ನ ಹಾಕಬೇಕಂತ ತೋರಿಸ್ಕೊಡ್ತಿದ್ದೀನಿ. ಇದಕ್ಕೆ ನಾನು ಟೆನ್ ನಂಬರ್ ನೀಡಲ್ನ ಯೂಸ್ ಮಾಡ್ಕೋತಿದ್ದೀನಿ. ಎಂಟೆಳೆ ದಾರನ ತಗೊಂಡಿದ್ದೀನಿ, ಬಾಡಿ ಕಲರ್. ಇದಕ್ಕೆ ನಾನು ಎಂಟೆಳೆ ತೊಗೊಂಡಿದ್ದೀನಿ ಥ್ರೆಡ್ನ. ಇದಕ್ಕೆ ನಾವು ಮೊದಲೇ ಬೀಡ್ಸ್ಗಳನ್ನು ಪೋಣಿಸಿ ಇಟ್ಕೋಬೇಕು. ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ನ ಪೋಣಿಸಿ ಅದರಲ್ಲಿ ಬೀಡ್ಸ್ಗಳನ್ನು ಪೋಣಿಸಿದ್ದೀನಿ, ಗೋಲ್ಡ್ ಕಲರ್ ರೌಂಡ್ ಬೀಡ್ಸು. ಒಂದು ಸಿಕ್ಸ್ಟಿ ಸಿಕ್ಸ್ಟಿಯಿಂದ ಸೆವೆಂಟಿವರೆಗೂ ಪೋಣಿಸ್ಕೊಳ್ಳಿ. ಇದನ್ನು ನೋಡಿ ಈ ಥರ ನೀಡಲ್ನ ಕಟ್ ಮಾಡ್ಕೊಂಡ್ಬಿಡಿ, ಥ್ರೆಡ್ನ ನೀಡಲ್ನ ತಕ್ಕೊಳ್ಳಿ. ಇವಾಗ ಈ ಜರಿ ಥ್ರೆಡ್ನ ಈ ಥರ ಇಟ್ಕೊಳ್ಳಿ. ಎಂಟೆಳೆ ದಾರ ಇರುತ್ತಲ್ಲ, ಅದನ್ನು ಅದರ ಮೇಲ್ಗಡೆ ಇಟ್ಕೊಳ್ಳಿ ಈ ಥರ. ಜರಿ ಥ್ರೆಡ್ಡಿಂದ ಎಂಟೆಳೆ ದಾರಕ್ಕೆ ಒಂದು ನಾಟ್ನ ಹಾಕ್ಕೊಳ್ಳಿ, ಒಂದು ಅಥವಾ ಎರಡು, ಒಂದು ಹಾಕಿದರೆ ಸಾಕು. ಸ್ವಲ್ಪ ಫಿಟ್ಟಾಗಿ ಹಾಕ್ಕೊಂಬಿಡಿ. ಹಾಕಿ ಇದನ್ನು ಈ ಥರ ಮಾಡ್ಕೊಳ್ಳಿ, ಈ ಥರ. ಇವಾಗ ಬೀಡ್ಸ್ಗಳನ್ನು ಈ ಕಡೆ ಜರುಗಿಸ್ಕೋಬೇಕು, ಈ ಥರ. ಪ್ರತಿಯೊಂದು ಬೀಡ್ಗಳನ್ನು ಈ ಕಡೆ ಜರುಗಿಸ್ಕೋಬೇಕು. ಗ್ರೀನ್ ಥ್ರೆಡ್ ಒಳಗಡೆ ಎಂಟೆಳೆ ದಾರದಲ್ಲಿ ಹಾಕ್ಕೊಳ್ಳಿ. ತುಂಬ ಈಸಿ ಮೆಥಡ್ ಇದು. ಎಷ್ಟು ಬೀಡ್ಸ್ ಬೇಕೋ ಅಷ್ಟು ನಾವು ಆರಾಮ್ಸೆ ಈ ಥರ ಹಾಕ್ಕೋಬೋದು. ಇಲ್ಲಿ ನಾನು ಒಂದು ಸಿಕ್ಸ್ಟಿಯಿಂದ ಸೆವೆಂಟಿವರೆಗೂ ಅಂದಾಜು ಮೇಲೆ ತೊಗೊಂಡಿದ್ದೀನಿ, ಒಂದು ಸ್ಯಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು. ಇವಾಗ ಇದಕ್ಕೆ ಎಂಟೆಳೆ ದಾರಕ್ಕೆ ಒಂದು ನಾಟ್ನ ಹಾಕಿ ಇಟ್ಕೊಳ್ಳೋಣ. ಒಂದು ನಾಟ್ ಹಾಕಿ ಇಟ್ಕೊಂಡೆ. ಓಕೆ ನೋಡಿ, ಈ ಥರ ಪೋಣಿಸಿ ಇಟ್ಕೊಂಡಿದ್ದೆ. ಇದಕ್ಕೆ ಒಂದು ಗಂಟು ಕಟ್ಕೊಂಡಿದ್ದೀನಿ. ಇದು ಒಂದೇ ಸ್ಟೆಪ್ ಡಿಸೈನ್ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ ರೇಷ್ಮೆ ಸೀರೆಗಳಿಗೆ. ಸಿಂಪಲ್ಲಾಗಿ ಒಂದು ಕ್ವಿಕ್ಕಾಗಿ ಹಾಕುವಂತಹ ಡಿಸೈನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಬಾರ್ಡ್ರ್ ಬಂದು ಈ ಥರ ಇದೆ, ಪಿಂಕ್ ಕಲರು. ಯಾವಾಗಲೂ ಸೀರೆನ ರೈಟ್ ಸೈಡಿಂದ ಸ್ಟಾರ್ಟ್ ಮಾಡಬೇಕು ಸೀರೆಗೆ ಡಿಸೈನ್ ಹಾಕುವಾಗ. ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ನ ಮಾಡ್ಕೋತೀನಿ. ಲಾಕ್ ಆದಮೇಲೆ ಟೂ ಚೈನ್ಸ್ ಹಾಕ್ಕೋತಿದ್ದೀನಿ. ಒನ್ ಟೂ ಟೂ ಚೈನ್ಸ್ ಹಾಕಿ ಸೂಜಿ ಮೇಲೆ ಒಂದು ಸಾರಿ ಥ್ರೆಡ್ನ ಸುತ್ಕೊಳ್ಳಿ. ಪಕ್ಕದಲ್ಲೇ ನೀಡಲ್ನ ಚುಚ್ಕೊಳ್ಳಿ. ಇಲ್ಲಿ ನೋಡಿ, ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತಂದು ಸೂಜಿ ಮೇಲೆ ಮೂರು ದಾರ ಇದೆ, ಎರಡು ದಾರನ ಒಂದು ಮಾಡಿ, ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ಕೊಳ್ಳಿ.
ಮತ್ತೊಂದು ಸಾರಿ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಪಕ್ಕದಲ್ಲೇ ಮತ್ತೊಂದು ಕಂಬನ ಮಾಡ್ಕೋತೀನಿ, ಡಬಲ್ krosha ಕಂಬ. ಇಲ್ಲಿ ಟೂ ಚೈನ್ಸ್ ಇರೋದ್ರಿಂದ ಅದನ್ನು ಬಿಟ್ಟು ಎರಡು ಡಬಲ್ krosha ಕಂಬ ಅಂತ ಕೌಂಟ್ ಮಾಡ್ಕೋತೀನಿ. ಇವಾಗ ಪೋಣಿಸ್ ಇಟ್ಕೊಂಡಿರೋ ಬೀಡ್ಸ್ ಇದೆಯಲ್ಲ, ಅದರಲ್ಲಿ ಒಂದು ಬೀಡನ್ನ ಮಾತ್ರ ಈ ಥರ ಮುಂದ್ಗಡೆ ಮಾಡ್ಕೋಬೇಕು, ಜರುಗಿಸ್ಕೋಬೇಕು. ಈ ಥರ ಈ ಥರ ಹಾಕ್ಕೊಳ್ಳಿ. ಇವಾಗ ನೋಡಿ, ಸೂಜಿ ಮೇಲೆ ಒಂದು ಸರಿ ಥ್ರೆಡ್ನ ಸುತ್ತಕೊಂಡು ಅಲ್ಲೇ ಪಕ್ಕದಲ್ಲೇ ನೀಡಲ್ನ ಚುಚ್ಚಿ, ನೀಡಲ್ನ ಚುಚ್ಕೊಂಡು ಥ್ರೆಡ್ನ ಮೇಲೆ ತರಬೇಕು. ಈ ಬೀಡನ್ನ ಮುಂದ್ಗಡೆ ಮಾಡ್ಕೊಳ್ಳಿ. ಈ ಥರ ಮುಂದ್ಗಡೆ ಮಾಡಿಕೊಂಡು ಎರಡು ದಾರನ ಒಂದು ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ಕೊಳ್ಳಿ. ಮತ್ತೊಂದು ಡಬಲ್ krosha ಕಂಬ ಆಯಿತು. ಮತ್ತು ಸೇಮ್ ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ ಸುತ್ಕೋಬೇಕು, ಪಕ್ಕದಲ್ಲೇ ಡಬಲ್ krosha ಕಂಬನ ಮಾಡಬೇಕು. ಮತ್ತೊಂದು ಡಬಲ್ krosha ಕಂಬ ಬೀಡ್ ಆದಮೇಲೆ, ಬೀಡ್ ಹಾಕಿದ ಮೇಲೆ ಎರಡು ಡಬಲ್ krosha ಕಂಬಗಳನ್ನು ಮಾಡ್ತೀನಿ. ನೋಡಿ, ಈ ಥರ ಬಂದಿದೆ. ಇವಾಗ ಫೋರ್ ಚೈನ್ಸ್ ಹಾಕ್ತೀನಿ. ಫೋರ್ ಚೈನ್ಸ್ ಹಾಕಿ ಸೂಜಿ ಮೇಲೆ ಒಂದು ಸರಿ ಥ್ರೆಡ್ನ ಸುತ್ತಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತಂದು ಎರಡು ದಾರನ ಒಂದು ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ಕೊಳ್ಳಿ. ಈ ಡಿಸೈನ್ಗೆ ಎಂಟೆಳೆ ದಾರ ಯಾಕೆ ತಗೊಂಡೆ ಅಂದರೆ ತುಂಬಾ ನೀಟಾಗಿ ಕೂಡುತ್ತೆ ಡಿಸೈನು. ಸ್ವಲ್ಪ ದಪ್ಪ ಕಂಡ್ರೆ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಎಂಟೆಳೆ ದಾರನ ತಗೊಂಡಿದ್ದೀನಿ. ನೀವು ಆರೆಳೆ ಬೇಕಿದ್ದರೂ ತಗೋಬೋದು. ಎರಡು ಡಬಲ್ krosha ಕಂಬ ಆಯಿತು. ಮತ್ತು ಇವಾಗ ಬೀಡನ್ನ ಇನ್ಸರ್ಟ್ ಮಾಡ್ಕೋತೀನಿ. ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಬೀಡ್ ಜರುಗಿಸ್ಕೊಂಡ್ಮೇಲೆ ಪಕ್ಕದಲ್ಲೇ ಒಂದು ಕಂಬ ಮಾಡ್ಕೋಬೇಕು. ಮತ್ತೆ ಡಬಲ್ krosha ಕಂಬ ಬೀಡನ್ನ ಮುಂದ್ಗಡೆ ಮಾಡ್ಕೊಳ್ಳಿ. ಎರಡು ದಾರನ ಒಂದು ಮಾಡಿ, ಮತ್ತೆ ಎರಡು ದಾರ ಒಂದು ಮಾಡಿ, ಮತ್ತು ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಪಕ್ಕದಲ್ಲೇ ಡಬಲ್ krosha ಕಂಬ. ಬೀಡ್ ಹಾಕಿದ ಮೇಲೆ ಎರಡು ಡಬಲ್ krosha ಕಂಬನ ಮಾಡ್ಕೋಬೇಕು. ಬೀಡ್ ಹಾಕೋಕ್ಕೂ ಮೊದಲು ಎರಡು ಕಂಬ, ಬೀಡ್ ಹಾಕಿದ ಮೇಲೆ ಎರಡು ಕಂಬ, ಟೋಟಲ್ ಐದು ಡಬಲ್ krosha ಕಂಬ ಆಗುತ್ತೆ. ನೋಡಿ, ಈ ಥರ ಬರಬೇಕು ಡಿಸೈನ್, ನೀಟಾಗಿ ಕಾಣಿಸುತ್ತೆ. ಎಂಟೆಳೆ ದಾರ ತೊಗೊಂಡ್ರೆ ಈ ಥರ ಕಾಣಿಸುತ್ತೆ. ಆರೆಳೆ ತೊಗೊಂಡ್ರೆ ಸ್ವಲ್ಪ ತಿನ್ನಾಗಿ ಬರುತ್ತೆ ಡಿಸೈನು. ನೋಡಿ, ಇವಾಗ ಮತ್ತೆ ಫೋರ್ ಚೈನ್ಸ್ ಹಾಕಿ ಸ್ಟ್ರೇಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ನೀಡಲ್ನ ಚುಚ್ಕೊಂಡು ಥ್ರೆಡ್ನ ಮೇಲೆ ತಂದು ಡಬಲ್ krosha ಕಂಬನ ಮಾಡ್ಕೊತಿದ್ದೀನಿ. ಮತ್ತೊಂದು ಡಬಲ್ krosha ಕಂಬ, ಮತ್ತು ಒಂದು ಬೀಡನ್ನ ಜರುಗಿಸ್ಕೊಳ್ಳಿ. ಸೂಜಿ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡನ್ನ ಈ ಥರ ಮುಂದ್ಗಡೆ ಬರಬೇಕು. ಎರಡು ದಾರನ ಒಂದು ಮಾಡ್ಕೋಬೇಕು, ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ಕೋಬೇಕು. ಬೀಡ್ ಹಾಕಿದ ಮೇಲೆ ಎರಡು ಡಬಲ್ krosha ಕಂಬ. ಈಸಿಯಾಗಿದೆ ಫ್ರೆಂಡ್ಸ್, ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು ಈ ಡಿಸೈನ್ನ. ಕೇವಲ ಒಂದು ಮುಕ್ಕಾಲು ಗಂಟೆ ಅಥವಾ ಒಂದು ಗಂಟೆಯಲ್ಲೇ ಕಂಪ್ಲೀಟ್ ಮಾಡ್ಕೋಬೋದು ಈ ಡಿಸೈನ್ನ. ನೀವು ಕೂಡ ಟ್ರೈ ಮಾಡಿ. ಮತ್ತು ಫೋರ್ ಚೈನ್ಸ್, ಸೂಜಿ ಮೇಲೆ ಒಂದು ಸರಿ ಥ್ರೆಡ್ನ ಸುತ್ಕೋಬೇಕು. ಸ್ಟ್ರೇಟಾಗಿಟ್ಟು ನೀಡಲ್ನ ಚುಚ್ಕೊಳ್ಳಿ. ಥ್ರೆಡ್ನ ಮೇಲೆ ತಂದು ಡಬಲ್ krosha ಕಂಬನ ಮಾಡಬೇಕು. ಇದೇ ಥರ ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ತಾ ಹೋಗಿ. ಇದೇ ಥರ ಫುಲ್ ಸ್ಯಾರಿ ಕಂಟಿನ್ಯೂ ಮಾಡಿ. ನಾನು ಫುಲ್ ಹಾಕಿ ತೋರಿಸ್ತಿದ್ದೀನಿ ನೋಡಿ. ತುಂಬಾ ನೀಟಾಗಿ ಬಂದಿದೆ ಫಿನಿಶಿಂಗು, ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ಟ್ರೈ ಮಾಡಿ. ಈಸಿಯಾಗಿದೆ ಡಿಸೈನು, ಹೆವಿ ಏನಿಲ್ಲ. ಬಿಗಿನರ್ಸ್ ಕೂಡ ಮಾಡ್ಕೋಬೋದು ಈ ಥರ ಡಿಸೈನ್ಗಳನ್ನು. ಎರಡು ಡಬಲ್ krosha ಕಂಬ ಆದಮೇಲೆ ಒಂದು ಬೀಡ್ ಹಾಕಿ ಕಂಬ ಮಾಡ್ಕೋಬೇಕು, ಮತ್ತು ಎರಡು ಡಬಲ್ krosha ಕಂಬ, ಹಾಗೆ ಫೋರ್ ಚೈನ್ಸು. ಇದೇ ಥರ ನೀವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಳ್ಳಿ. ತುಂಬಾ ನೀಟಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನ್ ಇದು. ಹಾಗೆ ಈಸಿಯಾಗಿದೆ, ಕ್ವಿಕ್ಕಾಗಿದೆ, ಕ್ವಿಕ್ಕಾಗಿ ಮಾಡ್ಕೋಬೋದು. ಎಂಡ್ವರೆಗೂ ಇದೇ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಟೂ ಚೈನ್ಸ್ ಹಾಕ್ಕೋತೀನಿ. ಟೂ ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಥ್ರೆಡ್ನ ಕಟ್ ಮಾಡಿಕೊಂಡು ಈ ಥರ ಈ ಥ್ರೆಡ್ನ ಮೇಲ್ ಮಾಡ್ಕೊಳ್ಳಿ. ಓಕೆ, ಇದಕ್ಕೆ ಕುಚ್ಚುಗಳನ್ನು ಕಟ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ಫೋರ್ ಚೈನ್ಸ್ ಗ್ಯಾಪಲ್ಲಿ ಗ್ರೀನ್ ಕಲರ್ ಹಾಗೆ ಪಿಂಕ್ ಕಲರ್ ಎರಡೂ ಥರದ ಕುಚ್ಚುಗಳನ್ನು ಕಟ್ಟಿ ತೋರಿಸ್ತೀನಿ ನಾನು ಯಾವ ಥರ ಕಾಣಿಸುತ್ತೆ ಅಂತ.
ಓಕೆ ಫ್ರೆಂಡ್ಸ್, ನೋಡಿ ಕುಚ್ಚು ಹಾಕಿದ ಮೇಲೆ ಈ ಥರ ಬಂದಿದೆ ಡಿಸೈನ್. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಇದಕ್ಕೆ ಎರಡು ಥರದ ಕುಚ್ಚುಗಳನ್ನು ಕಟ್ಕೊಂಡಿದ್ದೀನಿ. ನೂರ ಅರವತ್ತೇಳೆ ತೊಗೊಂಡಿದ್ದೀನಿ ಕುಚ್ಚು ಕಟ್ಟಲಿಕ್ಕೆ ಥ್ರೆಡ್ನ. ನೀವು ಜಾಸ್ತಿ ಅಥವಾ ಕಡಿಮೆ ಕೂಡ ಮಾಡ್ಕೋಬೋದು. ಈ ಡಿಸೈನ್ನ ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು. ತುಂಬಾ ಈಸಿಯಾಗಿದೆ ಡಿಸೈನು. ಈ ಡಿಸೈನ್ಗೆ ನಾವು ಒಂದು ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ಈ ಡಿಸೈನ್ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ.
ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ತುಂಬಾ ನೀಟಾಗಿ ಬಂದಿದೆ ಫ್ರೆಂಡ್ಸ್. ಸ್ವಲ್ಪ ಕುಚ್ಚುಗಳು ಜಾಸ್ತಿ ಬರುತ್ತೆ. ನೀವು ಕುಚ್ಚುಗಳು ಕಡಿಮೆ ಬೇಕಂದರೆ ಚೈನ್ಸ್ಗಳನ್ನು ಜಾಸ್ತಿ ಹಾಕಿ ಡಿಸ್ಟೆನ್ಸ್ನ ಜಾಸ್ತಿ ಮಾಡ್ಕೋಬೋದು. ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ ಡಿಸೈನು. ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ friends. Thank you friends, thank you for watching.